ಮಾಯಾವತಿ ಹುಟ್ಟುಹಬ್ಬದ ಅಂಗವಾಗಿ ಗಂಗಾವತಿ ನಗರದ ಅನಾಥಾಶ್ರಮದಲ್ಲಿ ಕೇಕ್ ಕತ್ತರಿಸಿ ಅನಾಥ ಮಕ್ಕಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಮಾಯಾವತಿಯವರ ಹುಟ್ಟುಹಬ್ಬವನ್ನು ಹಿರಿಯ ಮುಖಂಡ ಬಿಎಸ್ಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹುಲ್ಗೇಶ್ ದೇವರಮನಿ ಅವರ ನೇತೃತ್ವದಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ನಿಂಗಪ್ಪ, ರಮೇಶ್ ಕಾಳಿ, ನಾಗರಾಜ್ ಕೊಟ್ನೆಕಲ್, ಶಾಂತಕುಮಾರ್, ದೊಡ್ಡಪ್ಪ, ಚನ್ನದಾಸರ್, ಹುಲಗಪ್ಪ ಸೇರಿದಂತೆ ಬಿಎಸ್ಪಿ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಮಾಯಾವತಿ ಅವರ 69ನೇ ವರ್ಷದ ಹುಟ್ಟುಹಬ್ಬವನ್ನು ಗಂಗಾವತಿ ನಗರದಲ್ಲಿರುವ ಅನಾಥ ಆಶ್ರಮದಲ್ಲಿ ಆಚರಿಸಲಾಯಿತು.
ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಅಕ್ಕ ಮಾಯಾವತಿ ಅವರ 69ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ದೇಶದಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿ ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಅಕ್ಕ ಮಾಯಾವತಿ ಅವರ ಒಂದು ಹುಟ್ಟುಹಬ್ಬ ಅಂಗವಾಗಿ, 69ನೇ ವರ್ಷ ಹುಟ್ಟುಹಬ್ಬ ಅಂಗವಾಗಿ ಅವರಿಗೆ ಶುಭವನ್ನು ಗಂಗಾವತಿ ತಾಲೂಕು ಮುಖಾಂತರನೇ ತಿಳಿಸ್ತಿದ್ದೀವಿ. ಯಾಕಪ್ಪ ಅಂದ್ರೆ ಅವರು ಪ್ರತಿದಿನ ಇವತ್ತು ದಲಿತರು ಮತ್ತು ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದ ಮೇಲ್ಜಾತಿ ಬಡವರು ಪರವಾಗಿ ಇರ್ತಕ್ಕಂಥ ಬಹುಜನ್ ಸಮಾಜ ಪಾರ್ಟಿ ಅಕ್ಕ ಮಾಯಾವತಿ ಅವರು ಮತ್ತು ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಏನು ಮಾರ್ಗದರ್ಶನದಲ್ಲಿ ಇವತ್ತು ಅಕ್ಕ ಮಾಯಾವತಿ ಇವತ್ತು 4 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆ ದೊಡ್ಡ ರಾಜ್ಯದಲ್ಲಿ, ಉತ್ತರ ಪ್ರದೇಶ ಅನ್ನೋದು ಒಂದು ಗುಂಡಾ ರಾಜ್ಯ. ಆ ಗುಂಡಾ ರಾಜ್ಯದಲ್ಲಿ ಇವತ್ತು 4 ಸಲ ಮುಖ್ಯಮಂತ್ರಿ ಆಗಿ ಅಲ್ಲಿರ್ತಕ್ಕಂಥ ಬಡವರಿಗೆ ಭೂಮಿ ಮತ್ತು ಆಸ್ತಿಯನ್ನು ಹಂಚಿಕೆ ಮಾಡಿದ್ದಾರೆ ಅವ್ರ ಸರ್ಕಾರದಲ್ಲಿ. ಇವತ್ತು ಅವ್ರು ಮಾಡಿದಂಥ ಕೆಲಸಗಳಲ್ಲಿ ಇವತ್ತು ಮತ್ತೆ BJP ಸರ್ಕಾರ ಕೂಡ ಅವ್ರ ದಾರಿಯಲ್ಲೇ ಹೊಂಟಿದೆ. ಯಾಕಪ್ಪ ಅಂದ್ರೆ ಅವ್ರು ಹಾಕಿದಂಥ ಮಾರ್ಗ ಅದು. ಯಾಕಪ್ಪ ಅಂದ್ರೆ ಆ ದೊಡ್ಡ ರಾಜ್ಯದಲ್ಲಿ, ಆ ಗುಂಡಾ ರಾಜ್ಯದಲ್ಲಿ ಕಂಟ್ರೋಲ್ ಮಾಡೋಕೆ ಆಗಲಾರ್ದಂಥ ಒಂದು ರಾಜ್ಯವನ್ನು ಉತ್ತರ ಪ್ರದೇಶದಲ್ಲಿ 4 ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಒಳ್ಳೆ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಒಳ್ಳೆಯ ರಕ್ಷಣೆಯನ್ನು ಕೊಟ್ಟು, ಅಲ್ಲಿರ್ತಕ್ಕಂಥ ಬಡವರಿಗೆ ಭೂಮಿಯನ್ನು ಕೊಟ್ಟು, ಅಲ್ಲಿರ್ತಕ್ಕಂಥ ಬಡವರು ಮತ್ತು ಮೇಲ್ಜಾತಿಯ ಬಡವರಿಗೆ ಕೂಡ ನೌಕರಿಯನ್ನು ಮೀಸಲಾತಿ ಪಡ್ಕೊಂಡು ಮತ್ತು ನೌಕರಿಯನ್ನು ಅರೇಂಜ್ಮೆಂಟ್ ಮಾಡಿದಂಥ ಆ ಸರ್ಕಾರದಲ್ಲಿ ಇವತ್ತು ಕೂಡ ಮುಂದಿನ ಸಲ 2027ರಲ್ಲಿ ಮತ್ತೆ ಉತ್ತರ ಪ್ರದೇಶ ಚುನಾವಣೆ ನಡೀತಿದೆ. ಆ ಚುನಾವಣೆಯಲ್ಲಿ ಮತ್ತೆ ಅಕ್ಕ ಮಾಯಾವತಿಯವರು ಕೂಡ ಮುಖ್ಯಮಂತ್ರಿ ಆಗ್ತಾರಂತ ನಮ್ಮ ಅಭಿಪ್ರಾಯ. ಜೈ ಭೀಮ್.